ಇವತ್ತು ತೊಟ್ಟಿಲು ಸಂಭ್ರಮದೊಳಗೆ ತೊಟ್ಟಿಲ ಬಗ್ಗೆ ಒಂದೆರಡು ಮಾತನ್ನು ನಿಮಗೆ ಹೇಳಕ್ಕೆ ಬಯಸ್ತೀನಿ. ಅದಕ್ಕೆ ತೊಟ್ಟಿಲು ಅಂತ ಯಾಕಂದ್ರು, ಹಗ್ಗ ನಾಲ್ಕು ಯಾಕೆ ಕಟ್ಟಬೇಕು, ಆಮೇಲೆ ಹೆಸರಿಡ್ತಕ್ಕಂಥವ್ರಿಗೆ ಬೆನ್ನಾಗಿ ಯಾಕೆ ಹೊಡಿಬೇಕು, ಆಮೇಲೆ ಆ ಗುಗ್ರಿ ಯಾಕೆ ಹೆಸರಿಟ್ಟವ್ರ ಬಾಯಾಗ ಮೊದಲು ಹಾಕಬೇಕು ಅನ್ನುವಂಥ ವಿಷಯದ ಬಗ್ಗೆ ಸ್ವಲ್ಪ ನಿಮ್ಮೆಲ್ಲರ ಹತ್ರ ಹೇಳ್ಕೊಂಡು ಮುಂದೆ ಬರ್ತೀನಿ. ಗದ್ದಲ ಮಾಡಬೇಡ್ರಿ, ತೊಟ್ಲ ಮಾಡೋರು ತೊಟ್ಲಾಗ್ಲಿ ಕಟ್ಟೋರು ಪೂಜಾ ಮಾಡೋರೆಲ್ಲ ಮಾಡ್ರಿ. ನೀವು ಹೆಂಗೆ ಮಾಡ್ಬೇಕಂದ್ರೆ ಮಾತಿಲ್ಲಾರ್ದೆ ಕೆಲಸ ನಡಿಬೇಕೆಲ್ಲ. ಮೊದಲಿಗೆ ತೊಟ್ಟಿಲ ಬಗ್ಗೆ ತಿಳ್ಕೊಳ್ಳೋಣ. ತೊಟ್ಟಿಲು ಅಂತ ಇದಕ್ಕೆ ಯಾಕೆ ಕರೆದ್ರು, ಮತ್ತೇನಾರೇ ಅನ್ಬೇಕಾಗಿತ್ತಲ್ಲ, ತೊಟ್ಟಿಲಂತ ಯಾಕೆ ಕರೆದ್ರು ಅಂತ ತಿಳ್ಕೊಂಡು ಕೇಳಿದ್ರೆ, ಆ ತೊಟ್ಟಿಲದಲ್ಲಿ ಇರ್ತಕ್ಕಂಥ ಮಗುವಿಗೆ ಹೇಳದಂಗಂತ ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಎಂಬತ್ನಾಲ್ಕು ಲಕ್ಷ ಯೋನಿ ಒಳಗೆ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಅಂತೂ ಇಂತೂ ಮಾನವ ಜನ್ಮ ತೊಟ್ಟೆಲ್ಲಪ್ಪೋ ಅಂತ ಹೇಳಿದ್ದಕ್ಕೆ ಅದಕ್ಕೆ ತೊಟ್ಟಿಲು ತೊಟ್ಟಿಲು ಅಂತ ಕರೆದ್ರಂತೆ. ಕಡೆಗೂ ಮಾನವ ಜನ್ಮ ತೊಟ್ಟೆಲ್ಲಪ್ಪ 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 ಅಂತ ಹೇಳೋದಕ್ಕೆ ಅದಕ್ಕೆ ತೊಟ್ಟಿಲು ತೊಟ್ಟಿಲು ಅಂತ ಕರ್ತಾರಂತೆ. ಕೊಡ್ಲಿ. ಇನ್ನು ಹಗ್ಗ ನಾಲ್ಕು ಯಾಕೆ ಕಟ್ಟಬೇಕ್ರಿ? ಅದಕ್ಕೆ ಎರಡು ಹಗ್ಗ ಕಟ್ಟಿದ್ರೆ ನಿಂದ್ರಲ್ಲ ತೊಟ್ಟಲ ನಿಲ್ತದಲ್ಲ ಸರ್? ತೊಟ್ಲ ಎರಡು ಹಗ್ಗ ಕಟ್ಟಿದ್ರೆ ನಿಲ್ತದ ನಿಲ್ತದ ನಿಲ್ಲಲ್ಲ ಬೇಡ್ರಿ, ನಿಲ್ತದ. ಈಗ ನಡಬರ್ಕ ಮ್ಯಾಲ ಹಾಕಿ ಕಟ್ಟಿದ್ರೆ ಎರಡು ಹಗ್ಗಕ್ಕೂ ತೊಟ್ಟು ನಿಲ್ತದ. ನಾಲ್ಕು ಯಾಕೆ ಬೇಕು ಅಂತ ತಿಳ್ಕೊಂಡು ಕೇಳಿದ್ರೆ, ಹುಟ್ಟಿದ್ದ ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ನಾಲ್ಕು ವಿಧದ ಪುರುಷಾರ್ಥಗಳನ್ನು ಸಾಧನೆಗೈಬೇಕು ನಾವು. ನಾಲ್ಕು ವಿಧದ ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ಚತುರ್ವಿಧ ಪುರುಷಾರ್ಥಗಳನ್ನು ಸಮನ್ವಯತೆಯಿಂದ ಸಾಧನೆ ಮಾಡಿ ಜೀವನವನ್ನು ಮುಕ್ತ ಮಾಡಿಕೊಳ್ಳಪ್ಪ ಅಂತ ಹೇಳೋದಕ್ಕೆ ಅದಕ್ಕೆ ನಾಲ್ಕು ಹಗ್ಗ ಕಟ್ಟಿದ್ದಾರೆ. ನೆನಪಿರಬೇಕು, ತೊಟ್ಲಾಗ ಹಾಕೋ ಕಾರ್ಯಕ್ರಮಕ್ಕೆ ಶೃಂಗಾರ ಆಗಿ ಹೋಗಿ ಬರೀ ಮಾತು ಹೇಳಿ ತೊಟ್ಲಾಗ ಹಾಕಿ ಊಟ ಮಾಡಿ ಬಂದ್ರಲ್ಲ, ಇದ್ರ ಬಗ್ಗೆ ಎಲ್ಲರಿಗೂ ಕೂಡ ಲಕ್ಷ್ಯ ಇರಬೇಕು. ನಾಲ್ಕು ಹಗ್ಗ ಚತುರ್ವಿಧ ಪುರುಷಾರ್ಥಗಳನ್ನು ಸಾಧಿಸು ಅಂತ ತಿಳ್ಕೊಂಡು ಹೇಳಿದ್ದಕ್ಕೆ ಕಟ್ಟಿದ್ದು. ಹೆಸರಿಡ್ತಕ್ಕಂಥವ್ರಿಗೆ ಬೆನ್ನಾಗ ಬಾರಿಸ್ತಿರ್ತಾರೆ, ಹೊಡಿತಾರಲ್ಲ ಹೆಸರಿಡೋರಿಗೆ. ಯಾಕೆ ಹೊಡಿತೀರಿ? ಏನು ಕೈ ಸುಳು ಸುಳು ಅಂತ ಹೊಡಿತೀರೋ, ಏನು ಹೆಸರಿಡವ್ರ ಬೆನ್ನು ಸುಳು ಸುಳು ಅಂತದತ್ತು ಹೊಡಿತೀರೋ? ಅದಕ್ಕೂ ಒಂದು ಅರ್ಥ ಅದ. ಯಾಕೆ ಅಂತ ತಿಳ್ಕೊಂಡು ಕೇಳಿದ್ರೆ, ನಮಗೆ ಲೌಕಿಕದ ಮಾತು, ನೀವು ಮಾತು ಕಡಿಮೆ ಮಾಡ್ರಿ, ತೊಟ್ಲು ಮುಂದಿದ್ದವ್ರು ಜರ ಮಾತು ಕಡಿಮೆ ಮಾಡ್ರಿ, ಕೆಲಸ ಹೆಚ್ಚಾಲಿ ಮಾತು ಕಡಿಮೆ ಮಾಡ್ರಿ.
ಹುಟ್ಟಿದ ಪ್ರತಿಯೊಬ್ಬರಿಗೂ ಕೂಡ ನಮಗೆ ಲೌಕಿಕದ ಈಗೇನು ಹೆಸರಿಟ್ಟಾರಲ್ಲ, ಇವೆಲ್ಲ ಹೆಸರಿಗಿಂತ ಮೊದಲು ಭಗವಂತ ಒಂದು ಹೆಸರು ಕೊಟ್ಟ ನಮಗೆ. ಅದೇನು ಅಂತ ತಿಳ್ಕೊಂಡು ಕೇಳಿದ್ರೆ ಅಯನಾತ್ಮಜ. ನಾವೆಲ್ಲರೂ ಒಂದು ಆತ್ಮಗಳು. ನಾವು ನಾವೆಲ್ಲರೂ ಏನು ಅಂದ್ರೆ ಒಂದು ಆತ್ಮಗಳು. ಹೆಸರಿಡವರಿಗೆ ಬೆನ್ನಾಗಿ ಯಾಕೆ ಹೊಡಿಬೇಕು ಅಂತ ತಿಳ್ಕೊಂಡು ಕೇಳಿದ್ರೆ, ಲೌಕಿಕದ ನೀ ಕಲ್ಲಪ್ಪ ಮಲ್ಲಪ್ಪ ನೀಲವ್ವ ನಿಂಬೆವ್ವ ಅಂತ ಏನಾರ ಹೆಸರು ಇಟ್ಟಿ ಅಂತಂದ್ರೆ ಆ ಜೀವಿ ತಾನು ಒಂದು ಆತ್ಮ ಅನ್ನೋದೇ ಮರಿತದ. ಅದಕ್ಕೆ ಹೆಸರಿಡಬ್ಯಾಡ ಹೆಸರಿಡಬ್ಯಾಡ ಅಂತ ತಿಳ್ಕೊಂಡು ಬೆನ್ನಾಗಿ ಹೊಡೆಯುವಂಥ ಪದ್ಧತಿ ಅದ. ಅಷ್ಟೂ ಮೀರಿ ಅವ್ರ ಹೆಸರು ಇಟ್ಟೇ ಬಿಟ್ಟಿರ್ತಾರಲ್ಲ, ಅವ್ರ ಬಾಯಿಯೊಳಗೆ ಯಾ ಗುಗ್ರಿ ಹಾಕುದ್ರಿ ಮೊದಲಿಗೆ? ಯಾ ಗುಗ್ರಿ ಹೋ ಆ ರೀ ಅವ ಗುಗ್ರಿನೇ ಓಹ ಅವ ಗುಗ್ರಿನ ನಾವು ಇಷ್ಟು ಹೇಳಕ್ಕಾಗಿ ನೀವು ಹೆಸರಿಟ್ಟಿಲ್ಲ ಅಂತ ತಿಳ್ಕೊಂಡು ಮೊದಲು ಹೆಸರಿಟ್ಟವರು ಬಾಯಿ ತುಂಬ ಹಾಕೋದಂಥವು. ಇವಿಷ್ಟು ಇದರ ಬಗ್ಗೆ ಪದ್ಧತಿಗಳದವ, ಎಲ್ಲರಿಗೂ ಕೂಡ ಗೊತ್ತಿರಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ಕೂಡ ಹೇಳಿದ್ದಾಯಿತು. ಭಾಳಷ್ಟು ಜನ ನಮ್ಮ ಸಹೋದರ ಎಲ್ಲರೂ ತೊಟ್ಲು ಪೂಜೆ ಕೂಡಂಗೆ ಕಾಣಕತ್ತಾರೆ. ಎಷ್ಟು ಒಂದು ಡಜನ್ ಸುದ್ದಿ ಆಗ್ಯಾರೇನು? ಬರೋಬ್ಬರಿ ಒಂದು ಡಜನ ಒಂದು ಡಜನ. ಭಾಳ ಸಂತೋಷ. ಹನ್ನೆರಡು ಜನ ನಮ್ಮ ಸಹೋದರಿಯರು ತೊಟ್ಲು ಪೂಜೆ ಕೂತಾರೆ. ನೀವು ಕೂತವರೆಲ್ಲರೂ ಕೂಡ ಮನದಾಗ ಸಂಕಲ್ಪ ಮಾಡ್ಕೋರಿ. ನೀವು ಕೂತವರೆಲ್ಲ ಕಣ್ಣು ಮುಚ್ಚಿ ಗಟ್ಟಿಯಾಗಿ ಮನದಾಗ ಸಂಕಲ್ಪ ಮಾಡ್ಕೋರಿ. ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಅಂಬಾಭವಾನಿ ದೇವಸ್ಥಾನದ ಕಾರ್ಯಕ್ರಮದೊಳಗೆ ಶರಣಬಸಪ್ಪನ ಪುರಾಣದೊಳಗೆ ಶರಣಬಸಪ್ಪ ನಿನ್ನ ತೊಟ್ಟಿಲ ಪೂಜೆ ಒಳಗೆ ನಾವು ಭಾಗಿಯಾಗೀವಿ. ಮುಂದಿನ ವರ್ಷ ಪುರಾಣ ಅನ್ನೋದ್ರೊಳಗೆ ನಮ್ಮ ಮಡಿಲನ್ನು ತುಂಬು ಈ ಪುರಾಣಕ್ಕೆ ನಾವು ಬರಬೇಕಾಗಿತ್ತು ಅಂತಂದ್ರೆ ಬಗಲಾಗ ಮಗು ಹಿಡ್ಕೊಂಡು ಬರುವಂಗ ಮಾಡು ಶರಣಬಸಪ್ಪ ಅಂತ ತಿಳ್ಕೊಂಡು ಮನದೊಳಗೆ ನೀವು ಗಟ್ಟಿಯಾಗಿ ಸಂಕಲ್ಪ ಮಾಡ್ಕೋರಿ. ನಿಮ್ಮ ಸಂಕಲ್ಪ, ನೀವು ಆ ಶರಣ ಬಸಪ್ಪನ ಮೇಲೆ ಎಷ್ಟು ವಿಶ್ವಾಸ ಇಡ್ತೀರೋ, ಅಂಬಾಭವಾನಿ ಮೇಲೆ ಶರಣ ಬಸಪ್ಪನ ಮೇಲೆ ಎಷ್ಟು ವಿಶ್ವಾಸ ಇಡ್ತೀರೋ ಅಷ್ಟ ಗಟ್ಟಿಯಾಗಿ ನಿಮಗೆ ಫಲ ಸಿಗ್ತದೆ. ಶಾಸ್ತ್ರದ ವಿಶ್ವಾಸವು ಫಲದಾಯಕ ಅಂತ ತಿಳ್ಕೊಂಡು, ಎಲ್ಲಿ ವಿಶ್ವಾಸದ ಅಲ್ಲಿ ಫಲ ಅಂತ ತಿಳ್ಕೊಂಡು ಹೇಳ್ತಾ ಇರ್ತಾರೆ. ಅದಕ್ಕೆ ನೀವೆಲ್ಲರ ವಿಶ್ವಾಸ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಸುತ್ತಾ ಈಗ ಆ ತೊಟ್ಟಿಲು ಕಾರ್ಯಕ್ರಮ ನಡ್ಕೊಂಡು ಬರಲಿ. ಶಿವಾಯಿ ಮತ್ತೆ ಚಾಲು ಮಾಡಿಸೋದನ್ನ.
ಅಂಬಾಭವಾನಿ ದೇವಸ್ಥಾನ ಹತ್ರ ದಿನಾಂಕ ಮೂರು ತಾರೀಕಿಂದ ಪ್ರಾರಂಭವಾದಂಥ ಈ ಶರಣಬಸವೇಶ್ವರ ಒಂದು ಪುರಾಣವನ್ನು ಶಿವಾನಂದ ಶಾಸ್ತ್ರಿಗಳು ತಮಗೆಲ್ಲ ಉಣಬಡಿಸ್ತಾ ಇದ್ದಾರೆ. ಇದು ನಾವು ಯೂಟ್ಯೂಬ್ನಲ್ಲಿ ರೆಕಾರ್ಡಿಂಗ್ ಮಾಡಿ ಎಲ್ಲ ಕಳಿಸ್ತಾ ಇದ್ದೀವಿ. ಆಮೇಲೆ ಮುಂದಾದಂಥ ಎಲ್ಲ ಕಾರ್ಯಕ್ರಮಗಳು ದಿನಂಪ್ರತಿ ಯೂಟ್ಯೂಬ್ ನಾವು ಮಾಡಿ ಕಳಿಸ್ತಾ ಇದ್ದೀವಿ. ಇದು ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. Yaligar ಮೆಲೋಡಿ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ನಮ್ಮ ಕಾರ್ಯಕ್ರಮ ದಿನಂಪ್ರತಿ ನಡೆಯುವ ಕಾರ್ಯಕ್ರಮ ಬರ್ತಾಯಿದೆ. ತಾವು ಎಲ್ಲರೂ ವೀಕ್ಷಿಸಿ ಅದನ್ನು ಸಬ್ಸ್ಕ್ರೈಬ್ ಮಾಡಬೇಕು. ಅದ ನಂತರ ಈ ಪುರಾಣ ಮೂರನೇ ತಾರೀಕಿಗೆ ಮಂಗಲ ಆದ ನಂತರ ನಾಲ್ಕನೇ ತಾರೀಕಿಗೆ ದೀಪೋತ್ಸವ ಕಾರ್ಯಕ್ರಮ ಮಾಡುವ ಒಂದು ಉದ್ದೇಶ ಇರುತ್ತದೆ. ಐದನೇ ತಾರೀಕಿಗೆ ಒಂದು ಲಾವಣಿ ಕಾರ್ಯಕ್ರಮ ಸೋಲಾಪುರ ಅವರಿಂದ ಮ್ಯೂಸಿಕಲ್ ಪಾರ್ಟಿ ಮತ್ತು ಅದರಲ್ಲಿ ಲಾವಣಿ ಇರುತ್ತದೆ. ಏಳನೇ ತಾರೀಕಿನ ದಿವಸ ಲಕ್ಷ್ಮೀ ಹಿರೇಮಠ ಅವರಿಂದ ಭರತನಾಟ್ಯ ಕಾರ್ಯಕ್ರಮ, ಅವರು ಕೂಡ ದುಬೈನಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಎಂಟನೇ ತಾರೀಕಿನ ದಿವಸ ಜನಪದ ಸಂಭ್ರಮ ಕಾರ್ಯಕ್ರಮ, ಇದು ಕೋತ್ಬಾಳ್ ಅವರಿಂದ ಇರ್ತದೆ. ಮತ್ತು ಒಂಬತ್ತನೇ ತಾರೀಕಿಗೆ ರೇಣುಕಾ ಯಲ್ಲಮ್ಮ ನಾಟಕ ಅರ್ಜುನಿಗೆ ಅವರಿಂದ ರೇಣುಕಾ ಯಲ್ಲಮ್ಮ ನಾಟಕ ಕೂಡ ಇರ್ತದೆ. ಹತ್ತನೇ ತಾರೀಕಿನ ದಿವಸ ಒಂದು ಅದ್ಭುತವಾದ ಕಾರ್ಯಕ್ರಮ ಕೂಡ ಶಹನಾಯಿ ವಾದನ ಮತ್ತು ಇನ್ನೊಂದು ಹಂತಿ ಹೊಡೆಯುವ ಒಂದು ಕಾರ್ಯಕ್ರಮ ಆ ಅದು ಇಡ್ತಾ ಇದ್ದೀವಿ. ಹನ್ನೊಂದನೇ ತಾರೀಕಿಗೆ ಚಿಕ್ಕ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಹನ್ನೆರಡು ತಾರೀಕಿಗೆ ಪಲ್ಲಕ್ಕಿ ಉತ್ಸವದ ಮೆರವಣಿಗೆ ಮೂಲಕ ಬನ್ನಿ ಮುಡಿಯುವ ಕಾರ್ಯಕ್ರಮ ಸಾಯಂಕಾಲ ಏಳು ಗಂಟೆಗೆ ಅಂಬಾಭವಾನಿ ದೇವಸ್ಥಾನ ಹತ್ರ ಇರೋದು. ಎಲ್ಲರೂ Yaligar melodies ಈ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ದಿನಂಪ್ರತಿ ಕಾರ್ಯಕ್ರಮ ನಡೆಯುತ್ತದೆ, ದಿನಂಪ್ರತಿ ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮೆಲ್ಲರಿಗೂ ವಿನಂತಿ. ಧನ್ಯವಾದಗಳು.
ತೊಟ್ಟಿಲ ಕಾರ್ಯಕ್ರಮಕ್ಕೆ ಯಾರ್ಯಾರು ಏನೇನು ಸಾಮಗ್ರಿ ತಂದಾರ ಶಿವಯ್ಯ, ಅದೊಂದಿಟ್ಟು ಲಿಸ್ಟ. ಈ ತೊಟ್ಟಿಲ ಕಾರ್ಯಕ್ರಮಕ್ಕೆ ಯಾರ್ಯಾರು ಏನೇನು ತಂದಾರ ತಂದು ಕೊಟ್ಟಾರ ಅನ್ನೋದು ಒಂದು ಸ್ವಲ್ಪ ನಿಮ್ಮೆಲ್ಲರ ಗಮನಕ್ಕೆ ತರ್ತೀನಿ. ಶ್ರೀಮತಿ ಜಯಶ್ರೀ ಮಹಾಪಾಟೀಲ್ ಅವರು ಐದು ಕೊಂಚಿಗೆಗಳನ್ನು ತಂದಾರೆ. ರಾಜಶ್ರೀ ಜ ಹತ್ತಿಯವರು ಒಂದು ಬ್ಯಾಗ, ಹಾಂ ಸ್ಕೂಲ್ ಬ್ಯಾಗ್, ಆಮೇಲೆ ಪಾಟಿ, ಆ ಸ್ಕೂಲಿಗೆ ಹತ್ತಕ್ಕಂಥ ಸಾಮಗ್ರಿಗಳನ್ನು ಶ್ರೀಮತಿ ರಾಜಶ್ರೀ ಹತ್ತಿಯವರು ಕೊಟ್ಟಿದ್ದಾರೆ. ಹಾಗೆಯೇ ಶ್ರೀಮತಿ ರೂಪಾ ಬೂನೂರವರು ಒಂದು ಕೊಂಚಿಗೆಯನ್ನು ಕೊಟ್ಟಿದ್ದಾರೆ. ಶ್ರೀಮತಿ ರಂಗವ್ವ ಈಳಿಗೇರವರು ಹಾಲಗಡಗ ಕೊಟ್ಟಿದ್ದಾರೆ. ಶ್ರೀಮತಿ ಬೌರಮ್ಮ ಮೇತ್ರಿಯವರು ಲಿಂಗದಕಾಯಿ ಕೊಟ್ಟಿದ್ದಾರೆ. ಶ್ರೀಯುತ ಬಸು ಹಡಪದವರು ಡ್ರೆಸ್ ಕೊಟ್ಟಿದ್ದಾರೆ. ಶ್ರೀಯುತ ಗುರು ಜಂಗಮ್ ಶೆಟ್ಟಿಯವರು ಕೈಗಡಗ ಕೊಟ್ಟಿದ್ದಾರೆ. ಹಾಗೆಯೇ ಗಂಗಾಬಾಯಿ ಬೊಮ್ಮನಹಳ್ಳಿಯವರು ಉಡದಾರ ಕೊಟ್ಟಿದ್ದಾರೆ. ಸರೋಜಾ ಹಿಪ್ಪರಿಗಿಯವರು ತೊಟ್ಟಿಲನ್ನು ಕೊಟ್ಟಿದ್ದಾರೆ. ಹಾಗೆಯೇ ಮಾನಂದ ಚಪ್ಪರ ಬಂದರವರು ಉಂಗುರವನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಕೊಟ್ಟಿರ್ತಕ್ಕಂಥ ತಾಯಂದಿರರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಾವು ನೀವೆಲ್ಲರೂ ಕೂಡ ಶುಭವನ್ನು ಹಾರೈಸೋಣ. ಯಾಕಂದ್ರೆ ನಿಮ್ಮದು ಉಂಗುರ ಬಂಗಾರ ಉಂಗುರ ಅಲ್ರಿ? ಹಾಂ, ಬಂಗಾರದ ಉಂಗುರ ನಮ್ಮ ಆನಂದಕ್ಕವ್ರದ್ದು. ಎಲ್ಲರೂ ಅವರವರ ಶಕ್ತ್ಯಾನುಸಾರವಾಗಿ ಶರಣ ಬಸವನಿಗೆ ಏನೇನು ಮಾಡಬೇಕೋ ಅದೆಲ್ಲವನ್ನು ಕೂಡ ಮಾಡಿದ್ದಾರೆ. ಬಹಳ ಸಂತೋಷ ಪಡ್ತಕ್ಕಂಥ ವಿಷಯ.
ಈಗ ತೊಟ್ಲು ಪೂಜೆ ಕುಂತವರು ಒಂದು ಎಷ್ಟು ಏಳು ಮಂದಿ ಹೆಸರು ಇಲ್ಲಿ ಅದಾವ, ಹನ್ನೆರಡು ಮಂದಿ ಅದಾರ ಅವರು. ಅವಿಷ್ಟು ಬರ್ಕೊಂಬಿಡು. ಹಾಂ, ನೀವೆಲ್ಲರೂ ತೊಟ್ಲಾಗ ಹಾಕಿದ ನಂತರ ಆ ವೇದಿಕೆ ಮ್ಯಾಲೆ ಬಂದು ಎಲ್ಲ ಕಾರ್ಯಕ್ರಮ ಮಂಗಲಾದ ನಂತರ ವೇದಿಕೆ ಮೇಲೆ ಬಂದು ಇಲ್ಲಿ ವೇದಿಕೆಗೆ ನಮಸ್ಕರಿಸಿ ನಿಮ್ಮ ತಲೆ ಮ್ಯಾಗ ಮಂತ್ರಾಕ್ಷತೆಯನ್ನು ಹಾಕ್ತೀನಂತ ಮಂತ್ರಾಕ್ಷತೆಯನ್ನು ಹಾಕ್ಕೊಂಡು ಆ ಭಗವಂತನ ಮೇಲೆ ಶ್ರದ್ಧಾ ಭಕ್ತಿ ಇಟ್ಟು ತಾವು ಅದನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ತಿರಬೇಕು.
ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ. ಕೈಲಾಸದ ದೀಪತಿ ಶಿವನ ಕಂದನ, ಕೈಲಾಸದ ದೀಪತಿ ಶಿವನ ಕಂದನ, ನಂದೀಶ ಶರಣನ ತೊಟ್ಟಿಲ ತೂಗಿರೆ, ನಂದೀಶ ಶರಣನ ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ. ಸಂಗಮ್ಮ ಮಡಿಯಮ್ಮರ ಕರುಣೆಯ ಕಂದನ, ಸಂಗಮ್ಮ ಮಡಿಯಮ್ಮರ ಕರುಣೆಯ ಕಂದನ, ಆದಯ್ಯನವರ ಆನಂದ ಜ್ಯೋತಿ, ಆದಯ್ಯನವರ ಆನಂದ ಜ್ಯೋತಿ, ಮರುಳಾರಾಧ್ಯರ ಮಂದಿರ ಚಂದಿರನಿಗೆ, ಮರುಳಾರಾಧ್ಯರ ಮಂದಿರ ಚಂದಿರನಿಗೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ. ಅರಳಗುಂಡಿಗೆಯ ಅರುವಿನ ಕುರುವಿಗೆ, ಅರಳಗುಂಡಿಗೆಯ ಅರುವಿನ ಕುರುವಿಗೆ, ಅಷ್ಟಾವರ್ಣದ ಜ್ಞಾನದ ದೀವಿಗೆ, ಅಷ್ಟಾವರ್ಣದ ಜ್ಞಾನದ ದೀವಿಗೆ, ಸೃಷ್ಟಿಕರ್ತನ ಶಕ್ತಿಯ ತೊಟ್ಟಿಲ ಶಿವಶರಣ ಬಸವನ ತೊಟ್ಟಿಲ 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 ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ. ಕೈಲಾಸದ ಅಧಿಪತಿ ಶಿವನ ಕಂದನ, ಕೈಲಾಸದ ದೀಪತಿ ಶಿವನ ಕಂದನ ನಂದಿಶ ಶರಣನ ತೊಟ್ಟಿಲ ತೂಗಿರೆ, ನಂದಿಶ ಶರಣನ ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ, ತೊಟ್ಟಿಲ ತೂಗಿರೆ. ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ, ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ. ಅಗಜತನಗೆ ಮೊಲ್ಲೆ ಹಾಲಿಲ್ಲದೆ, ಅಗಜತನಗೆ ಮೊಲೆ ಹಾಲಿಲ್ಲದೆ ಜಗಕ್ಕೆ ಕಳುಹಿಸಿದಳು ಪುತ್ರನ ಮಗನ ತೂಗಿರೋ, ಭಕ್ತರು ಮಗನ ತೂಗಿರೋ. ಭಕುತಿ ರಸವದಣಿಯಲುಂಡು ಶಕ್ತಿವಂತನಾಗಿ ಬಾಳ, ಭಕ್ತಿ ರಸವದಣಿಯಲುಂಡು ಶಕ್ತಿವಂತನಾಗಿ ಬಾಳ, ಮುಕ್ತಿ ಮಾರ್ಗವ ಹಿಡಿದು ಬಂದು, ಮುಕ್ತಿ ಮಾರ್ಗವ ಹಿಡಿದು ಬಂದು ಯುಕ್ತಿಯಿಂದ ಕಳುಹಿಸಿದಳು ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ. ತಾಯಿ ತಂದೆ ಅಗಲಿ ಹಿಂದೆ ಪಾಯ ತಪ್ಪಿ ಧರೆಗೆ ಬಂದೆ, ತಾಯಿ ತಂದೆ ಅಗಲಿ ಹಿಂದೆ ಪಾಯ ತಪ್ಪಿ ಧರೆಗೆ ಬಂದೆ, ಸಾಯಗೋಡದೆ ಭವದಿ ಕೆಡದೆ, ಸಾಯಗೋಡದೆ ಭವದಿ ಕೆಡದೆ, ಗಾಯ ಮಾಶಿ ಜನ್ಮ ದೋಷದ ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ.
ಪರಮಶಿಸು ಮಹಂತೇಶ ಗಿರಿಜೆ, ಪರಮಶಿಸು ಮಹಂತೇಶ ಗಿರಿಜೆ, ಹಿರಿಯ ತಾಯಿ ತಂದೆಗಳನ್ನು.